Papaya salad, groundnut taste ಇದೆ, ಮತ್ತೆ ಪಪ್ಪಾಯದ ಒಂಥರ ಕರುಕುರು ಟೇಸ್ಟ್ ಬರ್ತಾ ಇದೆ, ಕ್ರಂಚಿನೆಸ್ ಇದೆ, ಮತ್ತೆ ಎಲ್ಲ ಫ್ರೆಶ್ ವೆಜಿಟೇಬಲ್ಸ್, ಲೀಫಿ ವೆಜಿಟೇಬಲ್ಸ್ ಎಲ್ಲ ಇದೆ. ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ನಿಮ್ಗೆ ಸ್ವಾಗತ. ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ನಾನು ಇನ್ನೊಂದು ಹೊಸ ಇಂಟರ್ನ್ಯಾಷನಲ್ ಟೂರ್ ಪ್ಲಾನ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ ಇವತ್ತು. ಸೊ ನಮ್ಮ ಈ ಟ್ರಿಪ್ ಅಲ್ಲಿ ನಾವು ಹೋಗ್ತಿದ್ದೇವೆ ಕಂಬೋಡಿಯಾ, ಲಾವೋಸ್ ಮತ್ತೆ ಥೈಲ್ಯಾಂಡ್. ಸೊ ಇವಾಗ ನಾವು ಥಾಯ್ ಏರ್ವೇಸ್ ಇಂದ ಬ್ಯಾಂಕಾಕ್ ತನಕ ಹೋಗ್ತಿದ್ದೇವೆ. ಅಲ್ಲಿಂದ ಮತ್ತೆ ಇನ್ನೊಂದು ಫ್ಲೈಟ್ ಅಲ್ಲಿ ಕಂಬೋಡಿಯಾದ ಸಿಎಂ ರೀಪ್ ಅಲ್ಲಿ ಇಳಿತೇವೆ. ಸೊ ಈಗ ಸದ್ಯಕ್ಕೆ ಮುಂಬೈಯ Chhatrapati international terminal T two ಅಲ್ಲಿದ್ದೇವೆ. So ಬನ್ನಿ ಫ್ಲೈಟ್ ಬೋರ್ಡ್ ಮಾಡೋಣ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ಬ್ಯಾಂಕಾಕ್ಗೆ ಸ್ವಾಗತ. ಬಟ್ ಇದು ನಮ್ಮ ಟ್ರಿಪ್ ನ ಫಸ್ಟ್ ಡೆಸ್ಟಿನೇಷನ್ ಅಲ್ಲ. ನಾನ್ ನಿಮ್ಗೆ ಮೊದ್ಲೇ ಹೇಳಿದ್ದಲ್ಲ, ನಾವು ಕಂಬೋಡಿಯಾಗೆ ಹೋಗ್ತಿದ್ದೇವೆ ಅಂತ ಹೇಳಿ. ಬ್ಯಾಂಕಾಕ್ ಜಸ್ಟ್ ಫ್ಲೈಟ್ ಚೇಂಜ್ ಮಾಡ್ತಿದ್ದೇವೆ ಇಲ್ಲಿಂದ ನಾವಿವಾಗ. ಸೊ ಮೀನ್ವೈಲ್ ನಾನು ನಿಮ್ಗೆ ಒಂದು ವಿಷಯ ಹೇಳ್ಬೇಕಂತಿದ್ದೇನೆ. ಇಲ್ಲಿ ಸೆಕ್ಯೂರಿಟಿ ಚೆಕ್ ತುಂಬಾನೇ ಸ್ಟ್ರಿಕ್ಟ್ ಇದೆ. ನೀವು ಒಂದ್ ಸ್ವಲ್ಪನೂ ನೀರ್ ತಕೊಂಡ್ ಬರೋ ಹಾಗಿಲ್ಲ. ನೀವು ಬೇಕಾದ್ರೆ ಪ್ರೀವಿಯಸ್ ಫ್ಲೈಟ್ ಅಲ್ಲಿ ಸಿಕ್ಕಿರೋ ವಾಟರ್ ಬಾಟಲ್ ಸೀಲ್ಡ್ ಆಗಿದ್ರು ಕೂಡ ಇಲ್ಲಿ ತಕೊಂಡ್ ಹೋಗ್ಲಿಕ್ಕೆ ಬಿಡುದಿಲ್ಲ. ಸೆಕ್ಯೂರಿಟಿ ಚೆಕ್ ಅಷ್ಟು ಸ್ಟ್ರಿಕ್ಟ್ ಆಗಿದೆ. ಸೊ ನಿಮ್ಗೆ ನಿಮ್ ಹತ್ರ ನೀರ್ ಏನಾದ್ರೂ ಇದ್ರೆ ಸೆಕ್ಯೂರಿಟಿ ಚೆಕ್ ಮೊದಲೇ ಕುಡ್ಬಿಟ್ಟು ಖಾಲಿ ಬಾಟಲ್ ನಿಮ್ಮ ಹತ್ರ ಇಟ್ಕೊಳ್ಬಹುದು. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಸೊ ನಮ್ಮ ನೆಕ್ಸ್ಟ್ ಫ್ಲೈಟ್ ನ ವೇಟ್ ಮಾಡೋಣ. ಸಿಎಂ ರೀಪ್ ತಲುಪಿದ್ದೇವೆ ಇವಾಗ. ನಮ್ಮ ಬ್ಯಾಗ್ಸ್ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಇವಾಗ ನಾವು ಬುಕ್ ಮಾಡಿರೋ ಏರ್ ಬಿ ಎನ್ ಬಿಗೆ ಹೋಗ್ಬೇಕು. ಸೊ ಅಲ್ಲಿ ತನಕ ಹೋಗ್ಲಿಕ್ಕೆ ಸುಮಾರು ಒಂದ್ ಗಂಟೆ ಕಾಲ ತಗೊಳ್ತದೆ ಅನ್ಸ್ತದೆ. ಸೊ ಬನ್ನಿ ಹೋಗೋಣ.
ನಾವಿವಾಗ ಸಿ ಎಂ ರೀಪಲ್ಲಿದ್ದೇವೆ. ಸಿ ಎಂ ರೀಪಲ್ಲಿ ನಾವು ಮಾರ್ಕೆಟ್ ಇದೆಲ್ಲ ಮೇನ್ ಮಾರ್ಕೆಟ್ ಪಬ್ ಸ್ಟ್ರೀಟ್. ಇಲ್ಲಿ ಏರ್ ಬಿ ಎನ್ ಬಿ through ಮನೆ ಬುಕ್ ಮಾಡಿದ್ವಿ. ಆದ್ರೆ ನಾವು ಬುಕ್ ಮಾಡ್ಬೇಕಾದ್ರೆ ನೋಡಿದ ಲೊಕೇಶನ್ ಇದೆ ಅಲ್ಲ, ಇವಾಗ ನಾವು ಬಂದಿರೋ ಲೊಕೇಶನ್ಗೂ ಅದಕ್ಕೂ ಐದ್ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನಾವು ಬುಕ್ ಮಾಡ್ಬೇಕಾಗಿರೋ ಮಾಡಿದಾಗ ಇದ್ರ ಆ ಲೊಕೇಶನ್ ಇದೆ ಅಲ್ಲ, ಅದೀಗ ಕಂಪ್ಲೀಟ್ ಆಗಿ ಚೇಂಜ್ ಆಗೋಗಿದೆ. ಆ ಮನೆ ಲೊಕೇಶನ್ ಮನೆಯವ್ರು ಚೇಂಜ್ ಮಾಡಿದ್ರು ಲೊಕೇಶನ್ ಏನಂತ ಗೊತ್ತಿಲ್ಲ, ಬಟ್ ನಮ್ಗಂತೂ ಒಂದು ಮೋಸ ಆದಾಗ ಆಗೋಗಿದೆ. ನಾವಿವಾಗ ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ವಿ, ನಮ್ ದುಡ್ಡೇ ಹೋಗಿದೆ. ಬಟ್ ಈ ಐದ್ ಕಿಲೋಮೀಟರ್ ದೂರ ನಾವು ಮಾರ್ಕೆಟ್ ಇಂದ ಇದ್ರೆ ಸಂಜೆ ಮಾರ್ಕೆಟ್ ಕವರ್ ಮಾಡ್ಲಿಕ್ಕೆಲ್ಲ ಸಾಧ್ಯ ಇಲ್ಲ, ಸುಮಾರು ದೂರ ಆಗ್ತದೆ ನಡ್ಕೊಂಡ್ ಬರ್ಲಿಕ್ಕೆಲ್ಲ. ಮತ್ತೆ ಇಲ್ಲ ಅಂತಂದ್ರೆ ನಾವು ಅದರ ವೆಹಿಕಲ್ ಮೇಲೆ ಡಿಪೆಂಡ್ ಆಗಿರ್ಬೇಕು. ಇಲ್ಲಿ ನಮ್ ಒಂಥರ ಅಲ್ಲಿ ನಮ್ಗೆ ಬೇಕಾದ ಹಾಗೆ ವೆಹಿಕಲ್ ಸಿಕ್ಕೋದು ಅಷ್ಟು ಈಸಿ ಇಲ್ಲ, ಒಂಥರ ಡಿಪೆಂಡೆನ್ಸಿ ಆಗೋಗ್ತದೆ. ಹಾಗಾಗಿ ನಾವು ಆ ಬುಕ್ಕಿಂಗೇ ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ನಾವು ಮಾರ್ಕೆಟ್ ಹತ್ರ ಅಲ್ಲಿ ಇಲ್ಲಿ ಸುತ್ತಾಡ್ಬಿಟ್ಟು ಒಂದು ಇನ್ನೊಂದು ಹೊಸ ಅಪಾರ್ಟ್ಮೆಂಟ್ ಏನಾದ್ರು ಸಿಗ್ತದ ನೋಡುವ ಅಂತ ಹೇಳ್ಕೊಂಡು ಚೆಕ್ ಮಾಡ್ತಿದ್ದೇವೆ.
ಫೈನಲಿ ಮಾರ್ಕೆಟ್ ಹತ್ರನೇ ನಮ್ಗೊಂದು ಮನೆ ಸಿಕ್ಕಿದೆ. ಸೊ ಇದು ಹಾಲ್. ಹಾಲಲ್ಲಿ ಬಾಲ್ಕನಿ ಇದೆ. ಸೊ ಇಲ್ಲಿ ಹೊರಗಡೆ ಬಟ್ಟೆ ಎಲ್ಲ ಒಣಗಿಸ್ಬೋದು. ಓ, ಇಲ್ಲಿ ತುಳಸಿ ಗಿಡನೂ ಇದೆ ಅನ್ಸ್ತದೆ, ಚೆನ್ನಾಗಿದೆ. ಹಾಲಿಂದ ಒಳಗಡೆ ಬಂದ್ರೆ ಇಲ್ಲಿ ಕಿಚನ್ ಕೂಡ ಇದೆ, ಇವನ್ ಫ್ರಿಜ್ ಕೂಡ ಇದೆ. ಮತ್ತೆ ಕಿಚನ್ ಅಲ್ಲಿ ಇವಾಗ ಸದ್ಯಕ್ಕೆ ವೆಸಲ್ಸ್ ಎಲ್ಲ ಏನಿಲ್ಲ, ಬಟ್ ಇಲ್ಲಿ ಓನರ್ ಹೇಳಿದಾರೆ ನಮ್ಗೆ ಒಂದ್ ಸ್ವಲ್ಪ ವೆಸಲ್ಸ್ ಕೊಡ್ತಾರಂತೇಳಿ. ನಾವು ಡಿಹೈಡ್ರೇಟೆಡ್ ಫುಡ್ ಎಲ್ಲ ಇಟ್ಕೊಂಡ್ ಬಂದಿದ್ದೇವೆ, ಅದನ್ನ ಬಿಸಿ ಮಾಡಿ ತಿನ್ಬೇಕು. ಸೊ ಅದಕ್ಕೆ ನಮ್ಗೆ ಅಪಾರ್ಟ್ಮೆಂಟ್ ಬೇಕಿತ್ತು. ಇದು ಡ್ರೈ ಏರಿಯಾ, ಇಲ್ಲಿ ವಾಷಿಂಗ್ ಮಷಿನ್ ಇದೆ. ಮತ್ತೆ ಇದು ಫಸ್ಟ್ ಬೆಡ್ರೂಮ್, ಚೆನ್ನಾಗಿದೆ ಬೆಡ್ರೂಮ್. ಇಲ್ಲಿ ಕಬರ್ಡ್ ಎಲ್ಲ ಇದೆ, ಸ್ಪೇಷಿಯಸ್ ಆಗಿದೆ ಕಬರ್ಡ್. ಮತ್ತೆ ಈ ಬಾ ಇಲ್ಲಿ ಈ ಬೆಡ್ರೂಮ್ಗೆ ಬಾತ್ರೂಮ್ ಅಟ್ಯಾಚ್ಡ್ ಇಲ್ಲ, ಹೊರಗಡೆ ಇದೆ ನೋಡಿ. ಇದು ಬಾತ್ರೂಮ್, ಬಾತ್ರೂಮ್ ಕೂಡ ಸುಮಾರು ದೊಡ್ಡದಾಗೆ ಇದೆ. ಮತ್ತೆ ಇದು ಸೆಕೆಂಡ್ ಬೆಡ್ರೂಮ್. ಸೆಕೆಂಡ್ ಬೆಡ್ರೂಮ್ ಇಲ್ಲಿ ಕೂಡ ಟಿವಿ ಇದೆ, ಮತ್ತೆ ಕಬರ್ಡ್ ಇದೆ, ಮತ್ತೆ ಇಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇಲ್ಲಿ ಬಾತ್ ಟಬ್ ಕೂಡ ಇದೆ ಈ ಬೆಡ್ರೂಮ್ ಅಲ್ಲಿ. ಮತ್ತೆ ಒಂದು ಬಾಲ್ಕನಿ ಇದೆ ಸಣ್ಣದು ಇಲ್ಲಿ ಕೂಡ.
ಸೊ ಫೈನಲಿ ನಮ್ಗೆ ಸಿಕ್ಕಿರೋ ಮನೆ ಚೆನ್ನಾಗಿದೆ. ನೋಡೋಣ ಇಲ್ಲಿ ಎರಡ್ ಮೂರ್ ದಿನ ನಮ್ ಹೇಗ್ ಕಳೀತದೆ ಅಂತೇಳಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಸ್ಟ್ ತಗೊಳ್ಳೋಣ ಅಂತಿದ್ದಾವೆ. ಆಮೇಲೆ ಪ್ಲಾನ್ ಮಾಡ್ಬೇಕು ಏನ್ ಮಾಡೋದು ಅಂತೇಳಿ ಇವತ್ತು. ಆ, ನಾವಿವಾಗ ನೈಟ್ ಮಾರ್ಕೆಟ್ ನೋಡ್ಲಿಕ್ಕೆ ಹೊರಟಿದ್ದೇವೆ. ಸೊ ಇಲ್ಲಿ ರಸ್ತೆ ಎಲ್ಲ ಫುಲ್ ಲೈಟ್ಸ್ ಇದೆ, ತುಂಬಾ ಶಾಪ್ಸ್ ಎಲ್ಲ ಇದೆ. ನೈಟ್ ಮಾರ್ಕೆಟ್ ತುಂಬಾ ಡಿಫ್ರೆಂಟ್ ಆಗಿದೆ, ಆ, ಚೆನ್ನಾಗಿದೆ, ಗಮ್ಮತ್ತಾಗ್ತಿದೆ. ನಾವಿವಾಗ ಟುಕ್ ಟುಕ್ ಅಲ್ಲಿ ಹೋಗ್ತಾ ಇದ್ದೇವೆ.
ಇಲ್ಲಿನ ಟುಕ್ ಟುಕ್ ಅಲ್ಲಿ ಮುಂದ್ಗಡೆ ಬೈಕ್ ಇರ್ತದೆ. ಆ ಬೈಕ್ ಹಿಂದೆ ಇದೆ ಅಲ್ಲ, ನಮ್ಮ ಆಟೋ ಎಲ್ಲ ಇರ್ತದಲ್ಲ, ಆ ತರ ಹಿಂದ್ಗಡೆ ಅಟ್ಯಾಚ್ ಮಾಡಿರ್ತಾರೆ. ಸೀಟ್ ಎಲ್ಲ ಚೆನ್ನಾಗಿದೆ.
Made in Cambodia market.
ಇದು the Heritage Walk Mall entrance. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಗಣಪತಿಯ ಮೂರ್ತಿ ಕೂಡ ಇಟ್ಟಿದ್ದಾರೆ. ಮತ್ತೆ ಎಂಟ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಲೈಟಿಂಗ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ? ನನ್ಗೆ ಇಷ್ಟ ಆಯ್ತು ಇಲ್ಲಿದ್ ವೈಬ್. ಇಲ್ಲಿ ನಿಮ್ಗೆ ಎಂಟ್ರೆನ್ಸ್ ಅಲ್ಲೇ ಸ್ಟಾರ್ ಬಕ್ಸ್ ಕಾಫಿ ಸಿಗ್ತದೆ. ಮತ್ತೆ ಆ, ಬೇರೆ ಏನ್ ತಿನ್ಬೇಕಂತ ಹೇಳಿದ್ರು ಇಲ್ಲಿ ಸುಮಾರೆಲ್ಲ ಫುಡ್ ಆಪ್ಷನ್ಸ್ ಅವೈಲೇಬಲ್ ಇದೆ. ಈವನ್ ಶಾಪಿಂಗಿಗೂ ಸುಮಾರೆಲ್ಲ ಶಾಪ್ಸ್ ಇದೆ. ಬಟ್ ನಾವಿಲ್ಲಿ ಶಾಪಿಂಗ್ ಮಾಡ್ಲಿಕ್ಕೆ ಬಂದಿಲ್ಲ, ನಾಳೆ ಅಂಕೋರ್ ವಾಟ್ ನೋಡ್ಲಿಕ್ಕೆ ಹೋಗ್ಬೇಕು. ಸೊ ಅದ್ರ ಟಿಕೆಟ್ ತಗೊಳ್ಳಿಕ್ ಬಂದಿದ್ದೇವೆ. ಅಂಕೋರ್ what ticket ತಗೊಳ್ಳಿಕ್ಕೆ ನಾವು ಆ, ಅಲ್ಲೇ ಹೋಗಿ ಲೈನಲ್ಲಿ ನಿಂತ್ಬಿಟ್ಟು ಟಿಕೆಟ್ ತಗೊಳ್ಬೋದು, ಇಲ್ಲ ಆನ್ಲೈನ್ ಬುಕ್ ಮಾಡ್ಬೋದು, ಇಲ್ಲ ಈ ಹೆರಿಟೇಜ್ ವಾಕ್ ಮಾಲಿಗೆ ಬಂದು ತಗೊಳ್ಬೋದು. ಇಲ್ಲಿ ಆ, ಕೆಳಗಡೆ ಹೋದ್ರೆ ರೈಟ್ ಸೈಡ್ ಅಲ್ಲಿ ಸೆಲ್ಫ್ ಸರ್ವಿಸ್ ಟಿಕೆಟ್ ಕೌಂಟರ್ಸ್ ಇವೆ.
ಇದು ನಾವು ಮಾಲ್ ಒಳಗಡೆ ಬಂದ ಎಂಟ್ರೆನ್ಸ್. ಇಲ್ಲಿಂದ ಹೀಗೆ ಬಂದ್ರೆ ನೀವು ಇಲ್ಲಿ ಇನ್ಫಾರ್ಮೇಶನ್ ಡೆಸ್ಕ್ ಇದೆ. ಇನ್ಫಾರ್ಮೇಶನ್ ಡೆಸ್ಕ್ ಇಂದ ಪಕ್ ಅದ್ರ ಪಕ್ಕದಲ್ಲೇ ಎ ಟಿ ಎಂ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ನಿಮ್ಗೆ ಕಾಣ್ತಿದೆ ನೋಡಿ, self service Angkor Wat ticket counters ಇದೆ, ಮಲ್ಟಿಪಲ್ ಕೌಂಟರ್ಸ್ ಇವೆ. ಯಾವುದೇ ಕೌಂಟರ್ಗೆ ಹೋಗ್ಬಿಟ್ಟು ನಿಮ್ಮ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿ ಎಷ್ಟು ಟಿಕೆಟ್ ಬೇಕು ಅದೆಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಫೈನಲಿ ಅಲ್ಲಿ ಕಾರ್ಡ್ ಮಷಿನ್ ಇದೆ, ಅದರಲ್ಲಿ ಪೇ ಮಾಡಿಬಿಟ್ಟು ನೀವು ಟಿಕೆಟ್ ತಗೊಳ್ಬೋದು. ನಾವಿವಾಗ ಓಲ್ಡ್ ಮಾರ್ಕೆಟ್ ನೋಡ್ಲಿಕ್ಕೆ ಬಂದಿದ್ದೇವೆ. ಓಲ್ಡ್ ಮಾರ್ಕೆಟ್ ಒಳಗೆ ಬಂದಿದ್ದೇವೆ. ನೀವು ನೋಡ್ಬೋದು ಎಲ್ಲ ಇಲ್ಲಿನ ಡ್ರೆಸ್ಸಸ್ ಎಲ್ಲ ಇದೆ. ಇಲ್ಲಿ ಓಲ್ಡ್ ಮಾರ್ಕೆಟ್ ಇದೆ. ನಾವಿವಾಗ ಅಷ್ಟಲ್ಲಿ ಹೋಗಿ ಬಂದ್ವಲ್ಲ, ಅದ್ರದ್ದು ಆಪೋಸಿಟ್ ಅಲ್ಲೇ ಇಲ್ಲಿ ಆ, ನಿಮ್ಗೆ ಜ್ಯೂಸ್ ಬೇಕಾದ್ರೆ ಜ್ಯೂಸ್, ಇಲ್ಲ ಏನಾದ್ರು ತಿನ್ಬೇಕಾದ್ರೆ ತಿನ್ಬೋದು. ಶಾರ್ಟ್ ಸ್ಟೂಲ್ಸ್ ಮತ್ತೆ ಟೇಬಲ್ಸ್ ಇದೆ ಇಲ್ಲಿ. ಈ ತರ ಒಂದು ಹ್ಯಾಪನಿಂಗ್ ಸ್ಟ್ರೀಟ್ ಇದು. Papaya salad.
Papaya salad, groundnut taste ಇದೆ, ಮತ್ತೆ ಪಪಾಯದು ಒಂಥರ ಕರುಕುರು ಟೇಸ್ಟ್ ಬರ್ತಾ ಇದೆ, ಕ್ರಂಚಿನೆಸ್ ಇದೆ. ಮತ್ತೆ ಎಲ್ಲ ಫ್ರೆಶ್ ವೆಜಿಟೇಬಲ್ಸ್, ಲೀಫಿ ವೆಜಿಟೇಬಲ್ಸ್ ಎಲ್ಲ ಇದೆ. ಇಲ್ಲಿ ನಾವು ಖಾರ ಜಾಸ್ತಿ ತಿಂತಾರಂತ ಹೇಳಿ ನಾವು ತುಂಬಾನೇ ಕಡಿಮೆ ಖಾರ ಹಾಕಿ ಅಂತ ಹೇಳಿದ್ವಿ ಅವರಿಗೆ. ಸೊ ಅವ್ರು ಕಡಿಮೆ ಖಾರ ಹಾಕಿದ್ರು, ಬಟ್ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಖಾರ ಇದ್ರು ಕೂಡ ಚೆನ್ನಾಗಿರ್ಬೋದು ಅಂತ ಅನ್ಸ್ತಿದೆ ನನ್ಗೆ. ಮತ್ತೆ ಇದ್ರ ಜೊತೆಗೆ ನಾವಿಲ್ಲಿ ಇವನ್ ಈ ಮ್ಯಾಂಗೋ ಜ್ಯೂಸ್ ಕೂಡ ತಗೊಂಡಿದ್ದೇವೆ. ಇವಾಗ ಇಲ್ಲಿ ಮ್ಯಾಂಗೋ ಜ್ಯೂಸ್ ತುಂಬಾ ಫೇಮಸ್ ಅಂತೆ ಈ ಸೀಸನ್ ಅಲ್ಲಿ. ತುಂಬಾ ಸ್ವೀಟ್ ಇದೆ, ಚೆನ್ನಾಗಿದೆ, ನನ್ಗಂತೂ ಇಷ್ಟ ಆಯ್ತು. ತುಂಬಾ ಖುಷಿ ಆಯ್ತು ಇಲ್ಲಿ ತಿಂದು, ಹೊಟ್ಟೆ ಎಲ್ಲ ತಣ್ಣಗಾದಾಗ ಆಯ್ತು ಮ್ಯಾಂಗೋ ಜ್ಯೂಸ್ ಕುಡ್ದು. ಒನ್ ಡಾಲರ್ ಪೇ ಮಾಡಿದ್ವಿ ಮ್ಯಾಂಗೋ ಜ್ಯೂಸ್ಗೆ. ಇಷ್ಟು ದೊಡ್ಡ glass mango juice one dollar ತುಂಬಾನೇ ಒಳ್ಳೆ ಪ್ರೈಸ್, ಸ್ವೀಟ್ ಆಗಿ ಕೂಡ ಇತ್ತು. ಮತ್ತೆ ಪಪಾಯ ಸಲಾಡ್ ನಾವು ಟೂ ಡಾಲರ್ ಪೇ ಮಾಡಿದ್ವಿ. ನಾವ್ ಇವಾಗಷ್ಟೇ ಆ ಜ್ಯೂಸ್ ಎಲ್ಲ ಕುಡ್ದು ಪಪಾಯ ಸಲಾಡ್ ತಿಂದ್ ಬಂದ್ವಲ್ಲ, ಅದು ಅಲ್ಲಿ ತಿಂದದ್ದು. ಅಲ್ಲಿಂದ ಈಚೆ ಬಂದ್ರೆ ಇಲ್ಲೊಂದು ಬ್ರಿಡ್ಜ್ ಇದೆ. ಇದು ಸಿಎಂ ರೀಪ್ ನದಿಗೆ ಕಟ್ಟಲಾಗಿರೋ ಬ್ರಿಡ್ಜ್. ನೋಡಿ, ನದಿ ತೋರಿಸ್ತೇನೆ ನಿಮ್ಗೆ. ಹ್ಮ್ ಇದು ಸಿಎಂ ರೀಪ್ ನದಿ. ಫುಲ್ ಲೈಟಿಂಗ್ ಇದೆ, ಚೆನ್ನಾಗಿ ತೋರ್ತಿದೆ ಅಲ್ಲ. ಆ, ಅಲ್ಲಿ ಕೂಡ ಫುಲ್ ತಿನ್ನೋ ತಿನ್ನೋದಕ್ಕೆಲ್ಲ ಅವೈಲೇಬಲ್ ಇದೆ, ಸ್ಟಾಲ್ಸ್ ಇದೆ, ಚೆನ್ನಾಗಿದೆ. ರಿವರ್ ಮಾತ್ರ ನಾನು ಅನ್ಕೊಂಡಿದ್ದೆ ಸುಮಾರು ದೊಡ್ಡ ರಿವರ್ ಏನೋ ಇದೆ ಅಂತೇಳಿ, ಜಾಸ್ತಿ ನೀರಿಲ್ಲ ಇವಾಗ. ಮೇ ಬಿ ಸಮ್ಮರ್ ಅಲ್ಲ, ಅದರಿಂದ ಜಾಸ್ತಿ ನೀರಿಲ್ಲ.
ಬ್ರಿಡ್ಜ್ ದಾಟ್ಬಿಟ್ಟು ಈಚೆ ಬಂದಿದ್ದೇನೆ ಇವಾಗ. ಇಲ್ಲಿ ಕೂಡ ನೀವು ನೋಡ್ಬೋದು, ಕಂಪ್ಲೀಟ್ ಫುಡ್ ಸ್ಟಾಲ್ಸ್ ಇದೆ. ರೋಡಿನ ಆ ಎಂಡಿಂದ ಹಿಡಿದು ಈ ಇನ್ನೊಂದು ಎಂಡ್ ತನಕ ಕೂಡ ಫುಲ್ ಆನ್ ಫುಡ್ ಸ್ಟಾಲ್ಸ್ ಇದೆ. ನಮ್ಮ ಎಳ್ನೀರೆಲ್ಲ ಇದೆ, ಚೆನ್ನಾಗಿರ್ತದೆ ಇಲ್ಲಿ ಎಳ್ನೀರು ದೊಡ್ಡ ದೊಡ್ಡದು.
ಇದು ಪೂರ್ತಿ ನೈಟ್ ಮಾರ್ಕೆಟ್. ಇದ್ರ ಒಳಗಡೆ ಎಲ್ಲ ಶಾಪ್ಸ್ ಇದೆ.
ಇಲ್ಲಿ ಸುಮಾರು ಮಾರ್ಕೆಟ್ಸ್ ಇದೆ, ಬಟ್ ಮಾರ್ಕೆಟ್ಸ್ ಲೊಕೇಶನ್ ಮಾತ್ರ ಡಿಫ್ರೆಂಟ್. ಅಲ್ಲಿರೋ ಐಟಮ್ಸ್ ಎಲ್ಲ ಮೋರ್ ಆರ್ ಲೆಸ್ ಸಿಮಿಲರ್ ಆಗೇ ಇದೆ.
River side night market.
Art market ಅಂತ ಇದೆ ಇಲ್ಲಿ. ಇದು ಈ ರಿವರ್ ಸೈಡ್ ಮಾರ್ಕೆಟ್ ನಾವು ಸುತ್ತಾಡ್ಕೊಂಡು ಬಂದ್ವಲ್ಲ, ಅದ್ರದೇ ಇನ್ನೊಂದ್ ಎಂಡಲ್ಲಿ ಇದೆ. ಫಸ್ಟ್ ನಮ್ಗೆ ಗೊತ್ತಾಗ್ಲಿಲ್ಲ ಇದು ಆರ್ಟ್ ಮಾರ್ಕೆಟ್ ಅಂತೇಳಿ, ಯಾಕಂದ್ರೆ ಆ ಮಾರ್ಕೆಟ್ ಕಂಟಿನ್ಯೂಯೇಷನ್ ತರ ಇದೆ ಇದು. ಬಟ್ ಈ ಒಂದು ಏರಿಯಾ ಫುಲ್ ಆರ್ಟ್ಗೆ ಡೆಡಿಕೇಟ್ ಆಗಿದೆ, ಸೊ ಆರ್ಟ್ ಮಾರ್ಕೆಟ್ ಅಂತ ಕರೀತಾರೆ. ಆ, ಇಲ್ಲಿ ಮೋಸ್ಟ್ಲಿ ಬುದ್ಧ, ಎಲಿಫೆಂಟ್ ಈ ತರದ್ದೆಲ್ಲ ಆರ್ಟ್ ಜಾಸ್ತಿ ಇದೆ. ಬಟ್ ಎಲ್ಲ ಪೇಂಟಿಂಗ್ಸ್ ತುಂಬಾನೇ ಚೆನ್ನಾಗಿವೆ. ಇದು ಸ್ಟ್ರೀಟ್ ಟೆನ್, ನಮ್ಮ ಪಬ್ ಸ್ಟ್ರೀಟ್ ಇದಲ್ಲ, ಅದ್ರ ಪಕ್ಕದ ಸ್ಟ್ರೀಟ್. ಇಲ್ಲಿ ರಾತ್ರಿ ಮಾತ್ರ ಈ ತರ ಫುಡ್ ಸ್ಟಾಲ್ಸ್ ಹಾಕ್ತಾರೆ. ಇದು ಸೆವೆನ್ ಲೆವೆನ್ ಕನ್ವೀನಿಯನ್ಸ್ ಸ್ಟೋರ್. ನಮ್ಮಂತ ಟೂರಿಸ್ಟ್ಗಂತೂ ತುಂಬಾನೇ ಕನ್ವೀನಿಯಂಟ್. ಬಟ್ ಇಲ್ಲಿನ ಸ್ಟೋರ್ ಅಲ್ಲಿ ಏನ್ ಪ್ರಾಬ್ಲಮ್ ಅಂದ್ರೆ ಇವರು ಬರೀ ಕ್ಯಾಶ್ ತಗೊಳ್ತಾರೆ, ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಪಾಸಿಬಲ್ ಇಲ್ಲ. ಅಲ್ಲಿ ತೋರ್ತಿದೆ ಅಲ್ಲ, ಅದು ಪಬ್ ಸ್ಟ್ರೀಟ್. ಅಲ್ಲಿಂದ ಸ್ವಲ್ಪ ನಡೆದ್ಬಿಟ್ಟು ಇಲ್ಲಿಗೆ ಬಂದ್ರೆ ಇದು ನಮ್ಮ ಅಪಾರ್ಟ್ಮೆಂಟ್. ಬೆಸ್ಟ್ ಲೊಕೇಶನ್ ಅಲ್ವಾ?
ಮಾರ್ಕೆಟ್ ಎಲ್ಲ ಸುತ್ತಾಡ್ಬಿಟ್ಟು ಇವಾಗಷ್ಟೇ ಮನೆಗೆ ತಲುಪಿದ್ವಿ. ತುಂಬಾನೇ ಸುಸ್ತಾಗೋಗಿದೆ. ಸೊ ನಾಳೆ ಬೆಳಗ್ಗೆ ಬೇರೆ ಬೇಗ ಎದ್ಬಿಟ್ಟು ಅಂಕೋರ್ ವಾಟ್ ನೋಡ್ಲಿಕ್ಕೆ ಹೋಗಬೇಕು. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಆ, ನಾಳೆ ಅಂಕೋರ್ ವಾಟ್ ವಿಡಿಯೋದೊಂದಿಗೆ ಸಿಕ್ಕೋಣ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.